ಬಾ.
ನೆಟ್ಗೆ ಹೋಯ್ತಾ ಇದ್ದಾಳ ಇವಳು.
ಶಾಂತಾ ಚಾನಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಸೌತಡ್ಕ ಗಣಪ ದೇವಸ್ಥಾನ ನೋಡಿ.
ಪಟ ಪಟ್ ನೋಡಿತಾ ಇದೆಯಲ್ಲ ನೀನು ಮತ್ತೆ.
ಅದೇನೇ ನೆರಳಲ್ಲಿ.
ಹಾಂ, ಕರೆಕ್ಟ್ ಐತೆ.
ಅವೇನಮ್ಮ ಅರ್ಕೆರ್ ಕಟ್ಟಿರೋದೇನ?
ನೋಡಿ, ಸೌತಡ್ಕ ಗಣಪಗೆ ಗಂಟೆನೆ ಹರಕೆ, ಹರಕೆ ರೂಪದಲ್ಲಿ ಹೆಂಗ್ ಗಂಟೆ ಕಟ್ಟಿದ್ದಾರೆ ಅಂತ
ಹ್ಮ್ ಹ್ಮ್
ನೋಡಿ. ಎಂಥ ಟೈಮಿಗೆ ಬಂದಿದ್ದೀವಿ, ಸೌತಡ್ಕ ಗಣಪಗೆ ಅಭಿಷೇಕ ಮಾಡೋ ಟೈಮಿಗೆ ಬಂದಿದ್ದೀವಿ. ಭಾರತೀಯ ಪ್ರಸಾದ ಗಣೇಶನ ಪ್ರಸಾದ ನೋಡಿ. ಗುಡಿ ಗುಡಿ ಇಲ್ಲ, ಏನೂ ಇಲ್ಲ. ಗಣಪಗೆ ಸೌತಡ್ಕ ಗಣಪ, ಗಂಟೆ ಗಣಪ, ಏನೇ ಹರಕೆ ಇದ್ರು ಇಲ್ಲಿ ಗಂಟೆ ಕಟ್ಟಿ ಹೋದ್ರೆ ಆಗುತ್ತೆ. ನೋಡಿ ಗಂಟೆ ಯಾವ ತರ ಕಟ್ಟಿದ್ದಾರೆ ಅಂತ ನೋಡಿ. ಗಂಟೆ ಗಣಪ ದೇವಸ್ಥಾನ ಯಾವ ತರ ಗಂಟೆ ಕಟ್ಟಿದ್ದಾರೆ ನೋಡಿ. ಗಂಟೆ ಕಟ್ಟಿ ಹೋದ್ರೆ ಅವ್ರ ಪ್ರಾರ್ಥನೆ ಹರಕೆ ಕೂಡ ನಡೆಯ ನೆರವೇರುತ್ತೆ ಅನ್ನೋ ನಂಬಿಕೆ.
ಈ ಗಣಪಗೆ ದೇವಸ್ಥಾನ ಇಲ್ಲ, ಗುಡಿ ಇಲ್ಲ, ನೆರಳಿಲ್ಲ, ಹಾಗೆ ಆಕಾಶನೇ ನೆರಳು ಗಣಪಗೆ. ಗಣಪನ ಅಲಂಕಾರ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಪೂ ಇಲ್ಲಿ ಸೇವೆಗಳ ಚೀಟಿ ಹಾಕಿದ್ದೀನಿ.
ಅಲ್ಲಿ ಏನಾದ್ರು ಹೋಟೆಲ್ ಊಟ ಮಾಡ್ಬಿಡೋಣ, ಐವತ್ತು ರೂಪಾಯಿ ಅಂತ ಬೇರೆ ಕಡೆ ಎಲ್ಲ ನೋಡಿದ್ರೆ ದೇವಸ್ಥಾನದಲ್ಲಿ ಊಟ ಸಿಗುತ್ತಲ್ಲ, ಅಲ್ಲಿ ಊಟ ಮಾಡೋಣ ಅಂತ.
ಇದು ಗಂಟೆ ಗಣಪ ಬಂದು ನಾನೀಗ ಮೂರು ಸತಿ ಬಂದಿದ್ದೀನಿ, ಎರಡು ವರ್ಷಕ್ಕೊಂದ್ಸಲ. ನೋಡಿ, ಇಷ್ಟು ಭಕ್ತ ಜನ ಸಾಗರ ಸೇರಿದೆ ಪ್ರಕೃತಿಯ ಮಧ್ಯೆ.
ಗಂಟೆ ಒಂದು ಕಟ್ಟಲ ಬಾಲೆ ಬಂದು ಗಂಟೆ ಕಟ್ಟೋದು.
ಅಣ್ಣ ಬನ್ನಿ, ಹಣ್ಣು ಕೈ ಬೇಕಾ ಬನ್ನಿ ಸರ್, ಬಲೆ ಹಣ್ಣು ಕೈ ಬೋಡ ಬಲೆ, ಸೌತೆಗಾರಿಕೆ ಬಲೆ.
ಅಕ್ಕ, ಇದು ಎಷ್ಟು ವರ್ಷದಿಂದ ಗಣಪ ಐತಕ್ಕ?
ಹ
ಇಲ್ಲಿ ಗಣಪ ದೇವಸ್ಥಾನ ಎಷ್ಟು ವರ್ಷದಿಂದ ಸೌತಡ್ಕ ಗಣಪ?
ಗಣಪವ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಹ್ಮ್
ಹ್ಮ್ ನಲ್ವತ್ ನಲ್ವತ್ತೈದು ವರ್ಷ. ಗಂಟೆ ಎಲ್ಲ ಕಟ್ತಾರಲ್ಲ, ಅವ್ರ ಹರಕೆ ನಡೆದತ್ತೆ ಅಕ್ಕ?
ಹ್ಮ್
ಗಂಟೆ ಎಲ್ಲ ಕಟ್ತಾ ಇದಾರಲ್ಲ, ಅವ್ರ ಹರಕೆಗಳು ನಡೆದಿದ್ಯಾ? ಗಂಟೆ ಕಟ್ಟಿದಾರು ನಡೆದಿದ್ಯಾ?
ಹಾ ಇನ್ನು
ಹಾ.
ಸರ್ ಬನ್ನಿ, ಹಣ್ಣು ಕಾಯಿ ಬೇಕಾ ಬನ್ನಿ.
ಗಂಟೆ ಹೆಂಗಪ್ಪ?
ಇದು ಐವತ್ತು, ಎಂಬತ್ತು, ನೂರು, ಇನ್ನೂರ ಇಪ್ಪತ್ತು, ಇನ್ನೂರ ಐವತ್ತು, ಮುನ್ನೂರ ಐವತ್ತು.
ಹರಕೆ ಕಟ್ಟೋದ್ರೆ ಆಗುತ್ತಲ್ಲ?
ಹಾ.
ಅಲ್ಲ, ಅದು ಒಳ್ಳೇದಾದ್ಮೇಲೆ ಕಟ್ಬೇಕು ಗಂಟೆಯ.
ಒಳ್ಳೇದಾದ್ಮೇಲೆ ಅದು ಕಟ್ಟು ಹೋಗ್ಬೇಕಾ?
ಮೊದ್ಲು ನಾವು ಅರಸ್ ನೆನೆಸ್ಕೊಳ್ಬೇಕು ಮನೆ, ಮತ್ತೆ ಅದು ನೆರವೇ ಏರ್ತದೆ, ಮತ್ತೆ ಒಂದು ಕಟ್ಲಿಕ್ಕೆ.
ಹಾ ಹಾ, ಆಮೇಲೆ ಕಟ್ಟಬೇಕು.
ಹಾ. ಇಲ್ಲ, ಹೀಗೆ ಸಹ ಕಟ್ತಾರೆ ಅಂದ್ರೆ ಭಕ್ತಿಯಿಂದ ಅಂತೆಲ್ಲ.
ಹಾ ಹಾ.
ಇದೇ ಓಯ್ ಜೀವ ಅಲ್ಲದರಂತೆ ಜೀವಿತ
ನೋಡಿ, ನಮ್ಮ ಅಜ್ಜಿ ಗೊಂಬೆ ತಗೊಂತಾ ಇದೆ.
ಮುನ್ನೂರು.
ದರ್ಶನ ಮುಗಿಸ್ಕೊಂಡು ಈಗ ಹೋಗ್ತಾ ಇದೀವಿ. ನೋಡಿ ಯಾವ ತರ ಅಂಗಡಿ ಇದೆ ಇಲ್ಲೆಲ್ಲ, ಜನ ಯಾವ ತರ ಬರ್ತಾ ಇದೆ ನೋಡಿ. ಗಾಡಿಗಳಂತೂ ಸಖತ್ತು ಪಾರ್ಕಿಂಗ್ ಆಗಿದೆ.
ಏನು ನಾರಿಂದ ಮಾಡಿರೋದಕ್ಕ?
ಅದು ಲಾವಂಚ ಬೇರಿನಿಂದ ಮಾಡಿದ್ದು.
ಲಾವಂಚ ಬೇರಿಂದ ಗಣೇಶ. ಎಷ್ಟಕ್ಕ ಇದು?
ಮುನ್ನೂರ ಎಂಬತ್ತು.
ಮುನ್ನೂರ ಎಂಬತ್ತು.
ಅಂತ ದೊಡ್ಡ ತಗೊಂಡ್ ಹೋಗ್ಬಾರ್ದು, ಸಣ್ಣ ಇಷ್ಟಿಷ್ಟು ತಗೊಂಡೋಗಿ.
ಹಸುಗಳು ಕಟ್ಟೆ ಚಂದ ಅಲ್ವಾ? ಹಸುಗಳಿಗೆ ಕಟ್ಟಕ್ಕೆ ಮಾಡಿದ್ರೆ ಕೊಟ್ರೆ ಆಮೇಲೆ ದೇವ್ರ ಬಾಗಿಲಿಗೆ
ಕೊಡುದಿಲ್ಲ, ಅದು ಅಡಿಕೆ ಗಂಟೆ ಅಲ್ವಾ ಹಾಗೆ.
ಅಲ್ವಾ? ಬರ್ತಾನಿರ್ಮ ವಾಂಕರಿಯಮ್ಮ ಹಿಂದೆ ವಾಂಕ್ಯಂಗ.
ನಿಮಗೆ ಬೇಕಾ ಗಂಟೆ? ಐವತ್ತು ರೂಪಾಯಿಂದ ಇದೆ.
ಶಾಂತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.